ರಾಷ್ಟ್ರಕವಿ ಕುವೆಂಪುರವರ 119ನೇ ಜನ್ಮದಿನಾಚರಣೆ ಹಾಗೂ ನುಡಿ ನಮನ ಕಾರ್ಯಕ್ರಮ ಬಳಗದ ಅಧ್ಯಕ್ಷರಾದ ಸಿಆರ್ ಗೋಪಾಲಸ್ವಾಮಿರವರ ಅಧ್ಯಕ್ಷತೆ ಹಾಗೂ ಜನಪ್ರಿಯ ಶಾಸಕರಾದ ಕೃಷ್ಣಪ್ಪರವರು ಹಾಗೂ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಶ್ರೀ ಸೌಮ್ಯನಾಥ ಸ್ವಾಮೀಜಿರವರ ಉಪಸ್ಥಿತಿಯಲ್ಲಿ ನೆರವೇರಿತು.
ಏನಿಲ್ಲ, ನಾವು ಪ್ರತಿ ವರ್ಷ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದೇನು ಹಬ್ಬ ಅಂತ ಅಲ್ಲ, ಒಂದು ಈಗ ಹೆಚ್ಚು ಪ್ರಸ್ತುತ ಇದೆ ಈಗಿನ ಕಾಲದಲ್ಲದು. ಕುವೆಂಪು ತತ್ವಗಳು, ವಿಚಾರಧಾರೆಗಳು, ಮನುಜಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ, ಪೂರ್ಣ ದೃಷ್ಟಿ ಅನ್ನತಕ್ಕಂಥ ವಿಚಾರಗಳನ್ನು ಎಲ್ಲರೂ ಅಳವಡಿಸ್ಕೋಬೇಕಾಗಿದೆ. 100 ವರ್ಷದ ಹಿಂದೆ ಬರೆದಿದ್ದಂಥ ಒಂದು ನಾಟಕ ಇವತ್ತಿಗೂ ಪ್ರಸ್ತುತ ಇದೆ, ಜಲಗಾರ ಅನ್ನತಕ್ಕಂಥದ್ದು. ಅಸ್ಪೃಶ್ಯತೆ ಬಗ್ಗೆ, ವರ್ಣಸಂಕರದ ಬಗ್ಗೆ ಎಲ್ಲವನ್ನು ಕುವೆಂಪು ಎಲ್ಲ ಪ್ರಾಕಾರದಲ್ಲಿ ಎಲ್ಲ ವಿಚಾರಗಳಲ್ಲಿ ಕುವೆಂಪು ಸ್ಪಂದಿಸಿದ್ದಾರೆ, ಸ್ಪರ್ಶ ಮಾಡಿದ್ದಾರೆ ವಿಷಯವನ್ನು. ತಾತ್ವಿಕ ಅವರು ಕೊನೆಯದಾಗಿ ಹೇಳಿದರು, ಅವರು ನನ್ನ ಸಾಹಿತ್ಯಗಳನ್ನು ಓದಿದ್ದೇ ಇದ್ರೂ ಪರವಾಗಿಲ್ಲ, ನೀವು ನನ್ನ ವಿಚಾರದ ವಿಶ್ವಮಾನ ತತ್ವವನ್ನು ಅಳವಡಿಸ್ಕೊಳ್ಳಿ. ಈ ದೇಶಕ್ಕಷ್ಟೇ ಅಲ್ಲ, ಈ ಪ್ರಪಂಚಕ್ಕೆ ವಿಶ್ವಮಾನ ತತ್ವ ಬೇಕಾಗಿದೆ. ಯಾರು ಒಬ್ಬ ಮನುಷ್ಯನೊಬ್ಬನ ದ್ವೇಷ ಮಾಡ್ತಾರೆ, ಜಾತಿ ಜಾತಿಯನ್ನು ದ್ವೇಷ ಮಾಡ್ತಾರೆ, ವರ್ಗ ವರ್ಗವನ್ನು ದ್ವೇಷ ಮಾಡ್ತಾರೆ, ಮನುಷ್ಯನಿಗೆ ಒಬ್ಬನಿಗೊಬ್ಬನಿಗೆ ವಿರೋಧ ಇದೆ, ತಾತ್ವಿಕ ನೆಲೆಗಟ್ಟಿನಲ್ಲಿ ಹೊಂದಾಣಿಕೆ ಇಲ್ಲ, ಧರ್ಮದ ಆಧಾರದಲ್ಲಿ ಹೋರಾಟಗಳು ನಡೀತಾ ಇದೆ. ಇಂಥ ವಿಚಾರಗಳನ್ನು 75-80 ವರ್ಷಗಳಿಂದನೇ ಕುವೆಂಪು ಅವರು ಹೇಳಿದರು, ಇದು ಅನರ್ಥ, ನಮಗೆ ಬೇಕಿಲ್ದಿರೋ ವಿಚಾರ. ಒಬ್ಬ ಹಸಿದು ಬಂದವನಿಗೆ, ಒಬ್ಬ ಬಾಯಾರಿ ಬಂದವನಿಗೆ ನೀರು ಕೊಡ್ಲಿಕ್ಕೆ ಯಾವ ಧರ್ಮಶಾಸ್ತ್ರದ ಅಗತ್ಯ ಇದೆಯಾ ಅಂತ ಹೇಳಿದ್ರು. ಹೌದಾ? ಇಲ್ಲ ಅಲ್ಲ, ಧರ್ಮಶಾಸ್ತ್ರದ ಅಗತ್ಯ ಇಲ್ಲ. ಶಾಸ್ತ್ರಗಳು ಯಾವುದೋ ಒಂದು ಮಗು ನೀರಿನಲ್ಲಿ ಮುಳುಗ್ತಾ ಇದ್ರೆ ಅಸ್ಪೃಶ್ಯನೊಬ್ಬನ ಮಗು ಅಂತ ಹೇಳಿದ್ ನನ್ನ ಧರ್ಮ ಹಾಳಾಗ್ತದೆ, ನನ್ನ ಮಡಿ ಹಾಳಾಗುತ್ತೆ ಅಂತ ಅವನು ಸಾಯೋದು ನೋಡ್ಕೊಂಡು ನಿಂತರೆ ಅದು ಒಂದು ಧರ್ಮ ಆಗ್ತದ? ಇಂಥ ವಿಚಾರಗಳನ್ನ ಕುವೆಂಪು ಅವರು ಇಂಥ ಒಂದು, ನಾನು ಎರಡು ಉದಾಹರಣೆಗಳು ಕೊಟ್ಟೆ ಅಷ್ಟೇ, 1000 ಉದಾಹರಣೆಗಳು ಕುವೆಂಪು ಅವರಿದೆ. ಮಾನವೀಯ ಮೌಲ್ಯಗಳ ಬಗ್ಗೆನೇ ಮಾತಾಡಿದ್ದಾರೆ ಬೇಕಾದಷ್ಟು ಅವರು. ಅವ್ರು ಅಷ್ಟನ್ನು ನನ್ನ ಅನುಸರಿಸಿ ನೀವು ಸಾಹಿತ್ಯ ನಿಮ್ಗೆ ಇಷ್ಟ ಬಂದಷ್ಟು ಮಾಡ್ಕೊಳ್ಳಿ, ನಿಮ್ಗೆ ಅರ್ಥವಾದಷ್ಟು ಓದ್ಕೊಳ್ಳಿ ಅಥವಾ ವಿರೋಧಿಸಿ, ಏನು ಬೇಕಾದರೂ ಮಾಡಿ, ಈ ಮಾನವ ತತ್ವಗಳನ್ನು ಅಳವಡಿಸ್ಕೊಳ್ಳಿ ಅಂತ ಹೇಳಿದರು. ಇವತ್ತು ಈ ದಿನ ಆದಿಚುಂಚನಗಿರಿಯ ವಿಜಯನಗರ ಶಾಖಾ ಮಠದ ಶ್ರೀಗಳಾದಂಥ ಶ್ರೀ ಸೌಮ್ಯನಾಥ ಸ್ವಾಮೀಜಿಯವರಿದ್ದರು. ವಿಜಯನಗರ ಕ್ಷೇತ್ರದ ಶಾಸಕರಾದಂಥ ಮಾನ್ಯ ಶ್ರೀ ಎಂ ಕೃಷ್ಣಪ್ಪನವರಿದ್ದರು. ವಿಧಾನ ಪರಿಷತ್ ಸದಸ್ಯರಾದಂಥ ಎ ದೇವೇಗೌಡರಿದ್ದರು. ಹಾಗೆ ವೇದಿಕೆ ಮೇಲೆ ಇವತ್ತು ಮುಖ್ಯ ಭಾಷಣಕಾರರಾಗಿದ್ದಂಥ ಶ್ರಾದೆ ಪಾರ್ಶ್ವನಾಥ್, ಖಜಾನೆಯ ಉಪನಿರ್ದೇಶಕರು ಈ ದಿವಸ ಭಾಗವಹಿಸಿದರು. ಮತ್ತು ಹಲವಾರು ನನ್ನ ಕಾರ್ಯಕಾರಿ ಸಮಿತಿಯರು ಮತ್ತು ಸದಸ್ಯರು, ಕುವೆಂಪು ವಿಚಾರಧಾರೆ ಬಗ್ಗೆ ಆಸಕ್ತಿ ಉಳ್ಳ ಜನಗಳೆಲ್ಲ ಬಂದಿದ್ದಾರೆ ಇವತ್ತು. ಆ ನಂತರ ನಮ್ಮ ಅತಿ ಮುಖ್ಯವಾದ ಘಟ್ಟ ಈ ದಿವಸದ್ದು ಅಂದರೆ ರಾಮಾಯಣ ದರ್ಶನವನ್ನು ವಾಚನ ಮಾಡಿದಂಥ ಒಬ್ಬ ಹಜರಾ ಖಾನ್, ಒಂದು ಮುಸ್ಲಿಂ ಮಹಿಳೆ, ಕನ್ನಡದಲ್ಲಿ ಸ್ನಾತಕೋತ್ತರವನ್ನು ಮಾಡಿ PhDನೂ ಕೂಡ ಮಾಡ್ತಾ ಇದ್ದಾರೆ. ಅವ್ರ ಇಡೀ ಕುಟುಂಬ ಕನ್ನಡಕ್ಕಾಗಿ ತಮ್ಮ ತನು ಮನ ಧನವನ್ನು ನೀಡಿದ್ದಾರೆ. ಅವರಿಗಿರತಕ್ಕಂಥ ಶ್ರದ್ಧೆ, ಆ ಸ್ಪಷ್ಟತೆ, ಕುವೆಂಪು ರಾಮಾಯಣವನ್ನು ವಾಚನ ಮಾಡೋದ್ರಲ್ಲಿರ್ತಕ್ಕಂಥ ಸ್ಪಷ್ಟತೆಯನ್ನು ನೋಡಿದ್ರೆ ನನಗಂತೂ ಆಶ್ಚರ್ಯ ಆಯಿತು. ಕನ್ನಡದ ಸ್ಪಷ್ಟತೆ ಆಶ್ಚರ್ಯ ಆಯಿತು. ಅದೇ ಅಲ್ಲದೆ ಮೇಘನಾ ಚಂದ್ರಮೌಳಿ ಅದಕ್ಕೆ ಸರಿಯಾಗಿ ಒಂದು ನೃತ್ಯ ರೂಪಕವನ್ನು ಕೊಟ್ಟಿದ್ದಾರೆ, ಸಮಯೋಚಿತವಾಗಿತ್ತು. ಎರಡೂ ಆ ಕಾಂಬಿನೇಷನ್ ಏನಿದೆ ಅದ್ಭುತವಾಗಿ ಮೂಡಿ ಬಂದಿದೆ. ನಮ್ಮ ಇವತ್ತಿನ ಎಷ್ಟು ಜನ ಪ್ರೇಕ್ಷಕರಿದ್ರು ಅಷ್ಟೂ ಜನ ಮೆಚ್ಕೊಂಡಿದ್ದಾರೆ ಆ ಕಾರ್ಯಕ್ರಮನ.
ನಿಮ್ಮ ಪದಾಧಿಕಾರಿಗಳಿಗೆ ಏನು ಹೇಳ್ತಾರೆ?
ನಮ್ಮ ಪದಾಧಿಕಾರಿಗಳು
ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ.
ಯಶಸ್ವಿಗೊಳಿಸ ಪದಾಧಿಕಾರಿಗಳ ಸಹಾಯದಿಂದಲೇ ನನ್ನ ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿದೆ. ನಾನು ವೇದಿಕೆ ಮೇಲೂ ಕೂಡ ಅದೇ ಹೇಳಿದ್ದೀನಿ, ಪದಾಧಿಕಾರಿಗಳು ಅವಿರತ ದುಡಿದು ಈ ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಿದ್ದಾರೆ. ಹಿದಾಯತ್ ಅಹಮದ್ ಹಜರಾ ಖಾನ್ ಅವರ ಪತಿ, ಇದು ಒಂದು ಅಭೂತಪೂರ್ವ ಕಾಂಬಿನೇಷನ್ ಇದು. ಅವರು ಜನಪದದಲ್ಲಿ ಅವರ ಹಸ್ಬೆಂಡ್ ಕೂಡ, ಅವರ ಪತಿ ಕೂಡ ಜನಪದದಲ್ಲಿ ಬಹಳಷ್ಟು ಆಸಕ್ತಿಯನ್ನು ವಹಿಸಿ ಇವತ್ತೆಲ್ಲ ವಾದ್ಯಗೋಷ್ಠಿನ ಅವ್ರದ್ದೇ ನೇತೃತ್ವದಲ್ಲಿ ನಡೆದಿದೆ. ಕಂಸಾಳೆ ನುಡಿಸಿದ್ದಾರೆ, ತಮಟೆ ನುಡಿಸಿದ್ದಾರೆ, ಡೊಳ್ಳುಗಳು ನುಡಿಸಿದ್ದಾರೆ. ಅದೇ ಅವರೇ ಹೇಳ್ದಂಗೆ ನಮ್ಮ ಒಬ್ಬರು ಮಾತುಕ ಭಾಷಣಕಾರರು ಹೇಳ್ತಾ ಇದ್ರು, ಸಮುದ್ರದ ಉಪ್ಪಿಗೂ ಬೆಟ್ಟದ ಮೇಲಿನ ನಲ್ಲಿಕಾಯಿಗೂ ಎತ್ತಣ ಎತ್ತಣ ಸಂಬಂಧವಂತೆ. ನೋಡಿ, ಚರ್ಮವಾದ್ಯ ವಾದ್ಯಗಳು ಜಾನಪದಕ್ಕೂ ಇದಾಯಿತು, ಇವರಿಗೂ ಎತ್ತಣ ಎತ್ತಣ ಸಂಬಂಧ. ಅಷ್ಟೊಂದು ಸಾಧನೆಯನ್ನು ಮಾಡಿದ್ದಾರೆ, ಹಿಡಿತವನ್ನು ಗಳಿಸಿದ್ದಾರೆ, ಕಾರ್ಯಕ್ರಮವನ್ನು ಸಾದರಪಡಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ವೇದಿಕೆ ಪರವಾಗಿ ನಾನು ಈ ಮೂಲಕ ಧನ್ಯವಾದಗಳು ಅರ್ಪಿಸ್ತೇನೆ.